ಹನುಮಂತ ಮನ ಮಾಡಲೇಬೇಕಾಗಿದೆ. ಇದಕ್ಕೆ ಕೇವಲ ದೈಹಿಕವಾದಂತಹ ಶಕ್ತಿ ಸಾಮರ್ಥ್ಯಗಳು ಮಾತ್ರ ಸಾಲವು, ಅಲೌಕಿಕ ಶಕ್ತಿ ಅನುಗ್ರಹ.
ಇಂದ್ರಾದಿ ಸುರವೃಂದ, ಇಂದ್ರಾದಿ ಸುರವೃಂದ, ಶಾರದೆ ಗೌರಿ ಗಣಪ ಮೊದಲಾಗಿ, ಶಾರದೆ ಗೌರಿ ಗಣಪ ಮೊದಲಾಗಿ ರಘುನಂದನನ ಧ್ಯಾನಿಸುತ್ತ ಪುಡನೆಗೆದು ಹಾರಿದ ಮೂರ್ಲೋಕ ಧರ್ಮಣಿಸಲು ಹಾರಿದನು ಲಂಕೆಯನು, ಹಾರಿದನು ಲಂಕೆಯನ್ನು ಬಿಟ್ಟುಳ್ಳೂರು ಯೋಜನೆ ಮುಂದೆ ನಡೆಯುತ್ತ ಹಾರಿದನು ದೃಢದಿಂದ ನುಡಿಕುಲ ಶಾಲೆಯಡೆಗೆ. ರಾತ್ರಿ ತಿರುಗಾಡುವ ವೇಳೆ, ತಿರುಗಾಡುವ ವೇಳೆ, ಅಲ್ಲಲ್ಲಿ ರಾತ್ರಿ ತಿರುಗಾಡುವ ವೇಳೆ, ತಿರುಗಾಡುವ ವೇಳೆ, ತಿರುಗಾಡುವ ವೇಳೆ, ತಿರುಗಾಡುವ ವೇಳೆ, ಅಲ್ಲಲ್ಲಿ ರಾತ್ರಿ ತಿರುಗಾಡುವ ವೇಳೆ, ತಿರುಗಾಡುವ ವೇಳೆ, ಮಧ್ಯರಾತ್ರಿ ಕಾಲದಲ್ಲಿ ಮಾತನಾಡದೆ ಸುಮ್ಮನೆ ಎದ್ದು ತಿರುಗಾಡುವ ನೀನಾರೋ ಕಪಿ.
ಮಧ್ಯರಾತ್ರಿಯ ಕಾಲ ಇದು.
ನಿದ್ದೆ ಇಲ್ಲವೇನೆ ನಿನಗೆ, ನಿದ್ದೆ ಇಲ್ಲವೇನೆ ನಿನಗೆ, ನೀನು ಭೂತಗಳ ಹಾಗೆ, ನೀನು ಭೂತಗಳ ಹಾಗೆ, ನೀನು ಭೂತಗಳ ಹಾಗೆ. ಆ ಆ ಆ.
ಹೇಳ್ತೇನೆ, ನಾನು ಇಲ್ಲಿಯವನಲ್ಲ, ಸಮುದ್ರದ ಆಚೆ ದೇಶದವನು.
ಏನು? ಮತ್ತೆಲ್ಲಿ ಅವ? ಓ, ದಾರಿ ತಪ್ಪಿ ಬಂದ್ಯಾ?
ಹೌದು, ಅಲ್ಲ, ಉದ್ದೇಶ ಪಟ್ಟಲೇ ಬಂದಿದ್ದೇನೆ.
ಆ.
ನನ್ನ ಹೆಸರು ನಾನಾ ರೀತಿಯಲ್ಲಿ ಉಂಟು.
ಹ್ಮ್. ಏನಂತ?
ನಾನು ಅಂಜನಾದೇವಿಯ ಮಗ, ಆದ್ದರಿಂದ ಆಂಜನೇಯ.
ಆ. ಹ್ಮ್.
ಕೇಸರಿಯ ಮಗ, ಆದ್ದರಿಂದ ನಾನು ಕೇಸರಿಯ ಸುತ.
ಹ್ಮ್. ಹ್ಮ್.
ವಾಯುದೇವನ ಅನುಗ್ರಹದಿಂದ ಹುಟ್ಟಿದವ, ಆದ್ದರಿಂದ ವಾಯುಪುತ್ರ.
ಆ. ಹ್ಮ್.
ಇದೆಲ್ಲವೂ ನನ್ನ ಅನ್ವರ್ಥಕ.
ಆ.
ನನ್ನ ನಿಜವಾದ ಅಂಕಿತ ನಾಮ ಸುಂದರ ಅಂತ.
ಆ. ನಿನ್ನ ಹೆಸರ ಸುಂದರವ?
ಹೌದೌದು ಹೌದು.
ಆ ಆ
ವಾಯುದೇವನ ಅನುಗ್ರಹದಿಂದ ಹುಟ್ಟಿದ ನಾನು ವಾಯುಪುತ್ರನೇ ಹೌದಾದರೂ ಜನ ಗುರುತಿಸುವ ಬಗೆ ಬೇರೆ ಉಂಟು.
ಆ. ಆ. ಯಾವ?
ನನ್ನ ಪಂಥ ನೋಡ್ತೀಯ, ಕಣ್ಣು ರೆಪ್ಪೆ ಮುಚ್ಚಿ ತೆರೆಯುವುದ್ರೊಳಗೆ ನಿನ್ನನ್ನು ಮಣ್ಣುಗೂಡಿಸ್ತೇನೆ.
ಮುಗಿಲಿಲ್ಲ.
ಹನುಮಂತ ಆ ಆ ಆ
ಅಬ್ಬಾ
ಸಿಲುಕಿ ಸುಳಿ ತುಳಿದು ಸುಳಿ ತುಳಿದು ವಜ್ರಕಂಬಕ್ಕೆ ಸಿಡಿದು ಅಲ್ಲಿಂದ ಪರವಂಟು.
ಅಬ್ಬಾ, ಇದೆಂಥ ವಿಚಿತ್ರ ಅನುಭವ! ಅನುರೂಪವನ್ನು ಧರಿಸಿದೆ. ಒಂದು ಬೆಕ್ಕಿನ ಗಾತ್ರದಷ್ಟು ಸಣ್ಣ ಆದೆ. ಮನೆ ಮನೆಯನ್ನು ಹುಡುಕುವುದಕ್ಕೆ ತೊಡಗಿದಾಗ ಭವ್ಯವಾದಂತಹ ಭವನವೊಂದು ಕಂಡು ಬಂತು. ಸೀತಾ ಮಾತೆ ಇಲ್ಲೇ ಇರಬಹುದು ಎಂದು ಒಳಪ್ರವೇಶ ಮಾಡಿದೆ. ಪ್ರವೇಶ ಮಾಡಿದ್ದೇ ತಡ, ಯಾವುದೋ ಒಂದು ಬಲವಾದಂತಹ ಪಾಶ ನನ್ನನ್ನು ಎಳೆದುಕೊಂಡು ಹೋಗ್ತಾ ಇದೆಯೋ ಹೀಗೆ ಭಾಸವಾಯಿತು.
ವನಜಲೋಚನ ಎಂಬ ಜಪಗಳ ವನಜಲೋಚನ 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 ಎಂಬ ಜಪಗಳ ವನಜಲೋಚನ ಕಂಡು ಮನದಲ್ಲಿ ಬಳಲುತ್ತೆಂದ ಬಲ್ಲಿದನುತ ಕಂಡು ಮನದಲ್ಲಿ ಬಳಲುತ್ತೆಂದ. ಆ
ಛೇ, ನೋಡಬಾರ್ದಿತ್ತು ನೋಡಬಾರ್ದಿತ್ತು.
ಎನ್ನೋಡೆ ರಾಮ
ಒಮ್ಮೆ ಯೋಚನೆ ಮಾಡಿದೆ, ಇವನ ಕಾಮುಕತನಕ್ಕೆ ದೌಷ್ಟ್ಯಕ್ಕೆ ಮಂಗಳವನ್ನೇ ಹಾಡಿ ಇವನ ನಿರ್ನಾಮ ಮಾಡಿ ಸಮುದ್ರವನ್ನು ದಾಟಿ ಹೋಗಬೇಕು ಅಂತ.
ಮೆಲ್ಲ ಉದ್ಯಾವನಕ್ಕೆ ಮಗುಳೇ ನಡೆದಂತ, ಮಗುಳೇ ನಡೆದಂತ, ಮಗುಳೇ ನಡೆದಂತ. ಪುಲ್ಲ ನೇತ್ರೆಯ ಶೋಕ ವನದೊಳಿರೆ ಕಂಡ, ಪುಲ್ಲ ನೇತ್ರೆಯ ಶೋಕ ವನದೊಳಿರೆ ಕಂಡ. ಇವಳಿಗ ರಾಮ.
ನಿನ್ನನ್ನು ಕೂಗಿ ಕರೆದೆ ಯಾಕೆ ಬಲ್ಲ ಏನೋ ನಿದ್ರೆ ಬರಲಿಲ್ಲ.
ಹ್ಮ್ ಯಾಕೆ ಒಡೆಯ? ನೀನು ಒಬ್ಬರು ಕಣ್ಣು ಮುಚ್ಚಿದ್ರೆ ಇಡೀ ಲಂಕೆ ಕಣ್ಣು ಮುಚ್ಚಿ ಹೋಗ್ತಿತ್ತಲ್ಲ ಒಡೆಯ.
ಇನ್ನು ಏನು ಹೇಳಿ ಸಾಯ್ತೀಯ ನೀನು?
ಅಲ್ಲ, ಈ ಲಂಕೆಯಲ್ಲಿ ಅನ್ನ ಕೊಡುವ ಅರಸರು ತಾವು.
ಆ ಆ
ತಾವು ಸುಖದ ನಿದ್ದೆ ಮಾಡಿದ್ರೆ ಇಡೀ ಲಂಕೆ ಸುಖದಿಂದ ನಿದ್ದೆ ಮಾಡ್ತಿತ್ತು.
ಆ
ಹಾಗೆ ನಾನು ಹೇಳಿದ್ದು, ನೀವು ಒಬ್ಬರು ಕಣ್ಣು ಮುಚ್ಚಿದ್ರೆ ಇಡೀ ಲಂಕೆ ಕಣ್ಣು.
ನಾನು ಅಷ್ಟು ಸುಲಭದಲ್ಲಿ ಕಣ್ಣು ಮುಚ್ಚುವವ ಅಲ್ಲ.
ನಮ್ಮ
ಮೂಲಕ ಸೀತೆಯನ್ನು ನಾನು ಕದ್ದು ತಂದಿದ್ದೇನೆ.
ಈಗ
ಈಗ ಪರಿಸ್ಥಿತಿ ಏನಾಯ್ತು ಗೊತ್ತಾ?
ಅದು
ಸೀತೆಯನ್ನು ಕದ್ದು ತಂದ ಕಾರಣ ರಾಮನಿಗೆ ದೊಡ್ಡ ಅಪಮಾನ ಇದು.
ಕಾರಣ ಹೌದೌದು,
ರಾಮ ಕೇಳ್ತಾ ತಿರುಗಬೇಕು, ರಾಮನಿಗೆ ಸೀತೆಯಲ್ಲಿ ಹೋದ್ಲು ಎನ್ನುವುದು ಗೊತ್ತಿಲ್ಲ. ಹಾಯ್, ನನ್ನ ಹೆಂಡತಿ ನೋಡಿದ್ದೀರಾ?
ನಿಮಗೆ ಗೊತ್ತುಂಟು, ಅವ್ರಿಗೆ ಗೊತ್ತಿಲ್ಲ.
ಹಾಯ್, ನನ್ನ ಹೆಂಡತಿ ನೋಡಿದ್ದೀರಾ? ಹೀಗೆ ಕೇಳ್ತಾ ತಿರುಗಬೇಕು ರಾಮ ನಾಲ್ಕಂದ್ರ.
ಒಂದು ದಿನವಾದ್ರೂ ನೀವು ಹೀಗೆ ಕೇಳಿದ್ದುಂಟು ಅಲ್ಲ ಹೇಳಿದ್ದು.
ಆ ಯಾರಾದ್ರೂ ಹೆಂಡತಿ ಕಳ್ಕೊಂಡು ಇಲ್ಲಿ ಬರ್ಬೇಕು, ನಾವು ಹೆಂಡತಿ ಕಳ್ಕೊಂಡು ಹೋದವರಲ್ಲ.
ಮತ್ತೆ
ಕಿವಿಗೆ ಕಿವಿಗೆ ಉಂಟೇನಾ? ಯಾವ ದೂತ ಬರ ಹೀಗೆ. ಏಯ್, ಏನು ಏನಾಯ್ತು ಏನಾಯ್ತು?
ಪದಕ ನೋಡೆ, ಪದಕ. ಈ ಮುತ್ತಿನ ಹಾರ ನಿನಗಾಗಿ ಇದೋ. ಆಹಾ, ಇದನ್ನು ನೋಡು, ಇದು ಕಂಠಾಭರಣ, ಕಂಠಾಭರಣ.
ಏ ಅಸಂಬದ್ಧ ಪ್ರಲಾಪಿ, ಏನದು ಕಂಠಾಭರಣವ?
ಓ, ಏನಾಯ್ತು ಒಡಿಯ? ಹೌದು, ನಿಮ್ಮ ತಂಗಿ ನಿಮ್ಮ ತಂಗಿ ಕಂಠಕ್ಕೆ ಕಟ್ತಾಳಲ್ಲ.
ಯಾರು ಹೇಳಿದ್ದು? ಥೋ!
ಮಾರಣಸ್ತ್ರ ತಾಗಿ, ಮಾರಣಸ್ತ್ರ ತಾಗಿ, ಮಾರಣಸ್ತ್ರ ತಾಗಿ ಬಿಗು ಏರಿ ತಲ್ಲಿ ಬಾಲೆ. ಮಾರಣಸ್ತ್ರ ತಾಗಿ, ಮಾರಣಸ್ತ್ರ ತಾಗಿ ಬಿಗು ಏರಿ ತಲ್ಲಿ ಬಾಲೆ.
ಮಾರನಸ್ತ್ರ
ಮಾರಣಸ್ತ್ರ ತಾಗಿ, ಮಾರಣಸ್ತ್ರ ತಾಗಿ ಬಿಗು ಏರಿ ತಲ್ಲಿ ಬಾಲೆ. ನಾರಿಯನ್ನ ಮೇಲೆ ದಯ ತೋರೆ ತಮ್ಮಯ್ಯ, ನಾರಿ ಎನ್ನ ಮೇಲೆ ದಯ ತೋರೆ, ದಯ ತೋರೆ, ದಯ ತೋರೆ, ದಯ ತೋರೆ. ಇಪ್ಪತ್ತು ತೋಳಿಂದ ತೆಗೆದು ಒಪ್ಪಿಕೊಂಬುದಕ್ಕೆ, ಇಪ್ಪತ್ತು ತೋಳಿಂದ, ಇಪ್ಪತ್ತು ತೋಳಿಂದ ತೆಗೆದು ಒಪ್ಪಿಕೊಂಬುದಕ್ಕೆ, ತೆಗೆದೊಪ್ಪಿಕೊಂಬುದಕ್ಕೆ. ಅಲ್ಪ ಮನಸ್ಸಲ್ಲ ಕೇಳು ಕರ್ಪೂರ ಸುಗಂಧಿ ಜಾಣಿ ಮಾತಾಡಬಾರದೆ, ಮಾತಾಡಬಾರದೆ ಸುಜಾಣಿ ಸುಜಾಣಿ ಮಾತಾಡಬಾರದೆ.
ಜಾಗ್ರತೆ ಸೀತಾ ಜಾಗ್ರತೆ. ಏನೋ ಲೋಕೋತ್ತರ ಸೌಂದರ್ಯಕ್ಕೆ ಬಾರು ಹೋದವನಾಗಿ ನಿನ್ನಲ್ಲಿ ಬಂದು ಪ್ರಣಯ ಭಿಕ್ಷೆಯನ್ನು ಬೇಡದೆ. ಪ್ರಣಯದಲ್ಲಿ ವಿನಯ ಪುರುಷನಿಗೆ ಭೂಷಣ ಎಂಬ ನೆಲೆಯಲ್ಲಿ ಅಂಗಲಾಚಿದೆ. ಅಂತಹ ನನ್ನನ್ನು ತಿರಸ್ಕರಿಸುವುದರ ಜೊತೆಗೆ ಬೈದು ಭಂಗಿಸುತ್ತಿದ್ದೀಯ. ಇಲ್ಲ.
ಎಂತಾದೆ ಮಾಡಿದ್ದಿ ನಾನು, ಇಂದಿಗೆ ದಿನವೆಷ್ಟು ಸಂದರು ರಘುಕುಲ ಚಂದ್ರನ ದರುಶನವಿಲ್ಲ. ಇಂದಿಗೆ ದಿನವೆಷ್ಟು ಸಂದರು ರಘುಕುಲ ಚಂದ್ರನ ದರುಶನವಿಲ್ಲ. ತನ್ನಳು ಮಾತನಾಡಿದನು ಜಾನಕಿಯು ಕೇಳುವಂತೆ. ಆ ಮಂಗಳ ಮಹಿಮ ರಾಮನ ಪಾದದೆಡೆಯಿಂದ, ಮಂಗಳ ಮಹಿಮ ರಾಮನ ಪಾದದೆಡೆಯಿಂದ ಬಂದೆ ನಮ್ಮ.
ಹೌದಮ್ಮ.
ಕೋಮಲಾಂಗ ಲಕ್ಷ್ಮಣ ದೇವ ಕಳುಹಿದ ಬಗೆಯಿಂದ ಬಂದೆ ನಮ್ಮ. ಕೂಟದಲ್ಲಿ ನೀವು, ಚಿತ್ರಕೂಟದಲ್ಲಿ ನೀವು ಜಲಕ್ರೀಡೆ ಆಡುವಾಗ, ಜಲಕ್ರೀಡೆ ಆಡುವಾಗ, ಚಿತ್ರಕೂಟದಲ್ಲಿ ನೀವು, ಚಿತ್ರಕೂಟದಲ್ಲಿ ನೀವು ಜಲಕ್ರೀಡೆ ಆಡುವಾಗ, ಜಲಕ್ರೀಡೆ ಆಡುವಾಗ, ಜಲಕ್ರೀಡೆ ಆಡುವಾಗ ಎತ್ತಿ ಮುಂಗೈಯಲೇ ನಿಮ್ಮ, ಎತ್ತಿ ಮುಂಗೈಯಲೇ ನಿಮ್ಮ ಬೀಸಾಡಲು, ಬೀಸಾಡಲು ಅತ್ತತ್ತು ಸರಿಯೇ ನಮ್ಮ, ಅತ್ತತ್ತು ಸರಿಯೇ ನಮ್ಮ. ಹನುಮ ಕ್ಷೇಮವೇ ನೈ ಹನುಮ, ನಮ್ಮವರಿಗೆ ಕ್ಷೇಮವೇ ನೈ ಹನುಮ, ನಮ್ಮವರಿಗೆ ಕ್ಷೇಮವೇ ನೈ ಹನುಮ. ರಾಮ ಲಕ್ಷ್ಮಣರು ರಾಜ್ಯದಲ್ಲಿ ಸುಸ್ಥಿರವಾಗಿ, ರಾಮ ಲಕ್ಷ್ಮಣರು ರಾಜ್ಯದಲ್ಲಿ ಸುಸ್ಥಿರವಾಗಿ, ಕ್ಷೇಮವೇನೈ ಹನುಮ.
ಹ, ಯಾರು ಇಲ್ಲ.
ನನ್ನವರಾಗಿ ಇಲ್ಲಿ ಯಾರೂ ಇಲ್ಲ ಮಗನೇ, ನೀನು ತಾನಾಗಿಯೇ ಬಂದಿಯಲ್ಲ, ಹಾಗಾಗಿ ನಿನ್ನಲ್ಲಿ ಕೇಳುವುದು.
ಹೌದಮ್ಮ, ಕೇಳಮ್ಮ.
ಏನು ಮಾಡ್ತಾ ಇದ್ದಾರೆ ಮಗನೇ ನನ್ನ ಪತಿ ರಾಮಚಂದ್ರ?
ಚೆನ್ನಾಗಿದ್ದಾರಮ್ಮ.
ನನ್ನ ಕುರಿತು ಯೋಚಿಸ್ತಾ ಇದ್ದಾರ?
ಹಾ ಹಾ
ಅಲ್ಲ, ಸೀತೆ ತಪ್ಪು ಮಾಡಿದಳು ಅಂತ ಪರಿತಪಿಸ್ತಾ ಇದ್ದಾಳ.
ಛೆ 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 ಛೆ.
ಯಾಕೆಂದ್ರೆ ಆವತ್ತು ಪಂಚವಟಿಯಲ್ಲಿ ನಂಬಬಾರದೆ ಇರುವಂತಹ ಜಿಂಕೆಯನ್ನು ಕಂಡು ನಂಬಿ ಅದನ್ನು ಆಶಿಸಿ ಬಿಟ್ಟೆ ಮಗನೇ.
ಹಾ ಏನೋ ಕೆಟ್ಟ ಗಳಿಗೆಯಮ್ಮ.
ಬೇಡ ಬೇಡ ಅಂತ ಅವರು ಹೇಳಿದ್ರು, ಹಠ ಮಾಡಿದೆ.
ಹಾ
ಜಿಂಕೆಯನ್ನು ತರುವುದಕ್ಕೆ ಅಂತ ಅವರು ಹೊರಟರು, ಕಷ್ಟಕ್ಕೆ ಸಿಲುಕಿ ಬಿಟ್ರು.
ಹಾ ಹಾ
ಹಾ ಲಕ್ಷ್ಮಣ, ಹಾ ಸೀತೆ ಎಂಬ ಕೂಗು ಬಂದಾಗ ಲಕ್ಷ್ಮಣನನ್ನು ಕರೆದು ಹೋಗು ಎಂದೆ.
ಹಾ ಹಾ
ಅವನು ನನಗೆ ಧೈರ್ಯವನ್ನು ಹೇಳಿದ, ರಾಮನಿಗೆ ಕಷ್ಟ ಬರುವುದಿಲ್ಲ ತಾಯಿ ಅಂತ.
ಹ್ಮ್.
ಆ ಮನಸೇ ನಂಬೆ ನಮ್ಮ ಯಾವಾಗಲೂ ನೆನೆಸುವ ಗುಣವೇ ನಿಮ್ಮ, ಯಾವಾಗಲೂ ನೆನೆಸುವ ಗುಣವೇ ನಿಮ್ಮ. ಕನಸು ಮನಸ್ಸಿನಲ್ಲಿ ಹಗಲಿರುಳೆನ್ನದೇ, ಕನಸು ಮನಸ್ಸಿನಲ್ಲಿ ಹಗಲಿರುಳೆನ್ನದೇ, ಮನದಿಂತೆಯಿಂದಿರ್ಪುದ ಮನದಿಂತೆಯಿಂದಿರ್ಪುದ ಹೇಳುವೆ ನನಗ.
ರಾಮನೊಟ್ಟಿಗೆ ನೀನು ನಲಿಯುತ್ತಾ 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 ಬರಬಹುದಮ್ಮ.
ಹ್ಮ್ ಸಂತೋಷ ಆಯಿತು ಮಗನೇ, ಹೇಗೋ ಬಂದಿದ್ದೀಯ.
ಹಾ ಹಾ
ಇನ್ನು ಎಂಟು ದಿನ ತಾನೆ ಇಲ್ಲಿಯೇ ಇದ್ದು ಉಳಿದು ಹೋದ್ರೆ ನೀನು ನನ್ನ ಮನಸ್ಸಿಗಷ್ಟು ಸಂತೋಷ ಸಮಾಧಾನ. ಉಳಿಬಹುದಲ್ಲ ಕಂದ?
ನಾಳೆ
ಸಂಜೆಗೆ ಹೋಗಿ ಆ ನಾಳೆ ಸಂಜೆಗೆ ಹೋಗಿ ಹೇಳದಿದ್ದರೆ ಕಡೆಗೆ, ಹೇಳದಿದ್ದರೆ ಕಡೆಗೆ ನಾಳೆ ಜಗದೊಳು ಜನಕನ ಮಗಳು ಸೀತೆಯ ದಶ ಮೊಗದ ತೊಗದುಕೊಂಡು ಬಂದನಂತೆ. ಜಗದೊಳು ಜನಕನ ಮಗಳು ಸೀತೆಯ ದಶ ಮೊಗದ ತೆಗೆದುಕೊಂಡು ಬಂದನಂತೆ. ಜಗದೇಕ ವೀರನ ಕವ ನೋಡಿ ಬಾರೆಂದು ಮಿಗೆ ಹರುಷತೆಗಳು ಎಂದನಾನು. ಜಗದೇಕ ವೀರನ ಕವ ನೋಡಿ ಬಾರೆಂದು ಮಿಗೆ ಹರುಷತೆಗಳು ಎಂದನಾನು. ದಶಕಂಠ ಎಂಬ ನಾವು ತೋರಬೇಕಯ್ಯ.
ಅಯ್ಯೋ, ನಿನ್ನ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ.
ಏನೋ
ಕೇಡು ಮಾಡಿದುದೆನ್ನ ಬಾಲವೈದೆ, ಕೇಡು ಮಾಡಿದುದೆನ್ನ ಬಾಲವೈದೆ.
ರೂಢಿ ಪಾಲಕ ನಿತ್ಯವನವ ನಿರ್ಮೂಲವ ಮಾಡಿ ರಾಕ್ಷಸರ ಕೊಂದ ಪಾಪಿಗೋ. ರೂಢಿ ಪಾಲಕ ನಿತ್ಯವನವ ನಿರ್ಮೂಲವ ಮಾಡಿ ರಾಕ್ಷಸರ ಕೊಂದ ಪಾಪಿಗೋ, ಮಾಡಿ ರಾಕ್ಷಸರ ಕೊಂದ ಪಾಪಿಗೋ.